ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಾಧನೆಗೆ ಓದು, ಪದವಿ, ಅಧಿಕಾರ, ಹಣ, ಅಂತಸ್ತು, ವಯಸ್ಸು ಯಾವುದು ಮುಖ್ಯವಲ್ಲ, ಒಳ್ಳೆಯ ಮನಸ್ಸು ಮುಖ್ಯ. ಲೋಕಕ್ಕೆ ಉಪಕಾರ ಮಾಡಬೇಕೆಂಬ ಆದರ್ಶಮಯ ಆಲೋಚನೆಗಳು ಮುಖ್ಯ. ಹಠ ಛಲಗಳು ಮುಖ್ಯ. ಮಡಿಯುವುದರೊಳಗೆ ದೇಶಕ್ಕಾಗಿ ಏನಾದರೂ ಒಳಿತನ್ನು ಮಾಡಬೇಕೆಂಬ ಧನಾತ್ಮಕ ಆಶಯಗಳು ಮುಖ್ಯ. ಎಲ್ಲ ಇಲ್ಲಗಳ ನಡುವೆ ಏನೆಲ್ಲವೂ ಆಗಿಹೋದ ಮರಗಳ ಮಹಾತಾಯಿ ಸಾಲುಮರದ ತಿಮ್ಮಕ್ಕ ಇದಕ್ಕೆ ಸರಿಯಾದ ರೂಪಕ ಎಂದು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಮೈಸೂರು ನಗರ ಘಟಕದ ಅಧ್ಯಕ್ಷ ಕವಿ ಡಾಕ್ಟರ್ ಜಯಪ್ಪ ಹೊನ್ನಾಳಿ ಅವರು ಹೇಳಿದರು. ನನ್ನವ್ವ ಸಾಂಸ್ಕೃತಿಕ ಕಲಾತಂಡ ಮೈಸೂರು ನಗರದ ನಮನ ಕಲಾಮಂಟಪದಲ್ಲಿ ಏರ್ಪಡಿಸಿದ್ದ ಸಾಲುಮರದ ತಿಮ್ಮಕ್ಕ ರಾಜ್ಯ ಮಟ್ಟದ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರು ವಹಿಸಿದ್ದರು. ಕನ್ನಡ ಪ್ರಭ ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರು, ಸಾಹಿತಿಗಳು ಆದ ಅಂಶಿ ಪ್ರಸನ್ನಕುಮಾರ್ ಅವರು ಉದ್ಘಾಟನೆ ಮಾಡಿ ಸಂಘಟನೆಯ ಅಧ್ಯಕ್ಷ ಮಹದೇವ್ ಅವರನ್ನು ಶ್ಲಾಘಿಸಿದರು. ಮೈಸೂರು ಆಕಾಶವಾಣಿಯ ನಿವೃತ್ತ ಅಧಿಕಾರಿ ಎನ್.ವಿ. ರಮೇಶ್, ಮಹದೇವ್, ಪ್ರಭಾಶಾಸ್ತ್ರಿ ಮುಂತಾದವರು ವೇದಿಕೆಯಲ್ಲಿದ್ದರು. ನಂತರ ನಡೆದ ರಾಜ್ಯ ಮಟ್ಟದ ಕವಿಗೋಷ್ಠಿಯಲ್ಲಿ ಅತ್ಯುತ್ತಮ ಕವಿತೆಗಳನ್ನು ವಾಚಿಸಿದ ಆರು ಜನ ಕವಿಗಳಿಗೆ ಪ್ರಥಮ ಬಹುಮಾನ 2000 ರು, ದ್ವಿತೀಯ ಬಹುಮಾನ 1000 ರು, ತೃತೀಯ ಬಹುಮಾನ 500 ರುಗಳನ್ನು ಮಹದೇವ್ ಅವರು ನೀಡಿ ಗೌರವಿಸಿ ಅಭಿನಂದಿಸಿದರು.
ಮರಗಿಡಗಳನ್ನೇ ಮಕ್ಕಳ ರೀತಿಯಲ್ಲಿ ಪ್ರೀತಿಸಿ ಅವರು ಮತ್ತು ಅವರ ಯಜಮಾನರು ಸಾಕಷ್ಟು ಹೆಸರನ್ನು ಮಾಡಿ ಇಡೀ ವಿಶ್ವದಲ್ಲಿ ಅವರು ದೊಡ್ಡ ಹೆಸರನ್ನು ಮಾಡಿದ್ರು. ಎಷ್ಟು ಮಟ್ಟಿಗೆ ಆ ತಾಯಿ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ರಾಷ್ಟ್ರಪತಿಗಳು ಅಂದರೆ ಪ್ರೋಟೋಕಾಲ್ ಪ್ರಕಾರ ಯಾರೂ ಕೂಡ ಅವ್ರನ್ನ ಟಚ್ ಮಾಡೋ ಹಾಗಿಲ್ಲ. ಯಾವ್ದಾದ್ರು ಒಂದು ಅವಾರ್ಡ್ ಬಂದರೆ 2 ದಿನ ಮುಂಚಿತವಾಗಿ ಎಲ್ಲ ಅವಾರ್ಡೀಸನ್ನ ಕರೆಸಿ ರಾಷ್ಟ್ರಪತಿ ಭವನದಲ್ಲಿ ಒಂದು ತರಬೇತಿಯನ್ನು ಕೊಟ್ಟಿರ್ತಾರೆ. ಹೀಗೆ ನೀವು ಹೋಗಬೇಕು, ಹೀಗೆ ನಮಸ್ಕಾರ ಮಾಡಬೇಕು, ಹೀಗೆ ಅಲ್ಲಿ ನಿಲ್ಲಬೇಕು ಅಂತೇಳಿ ತರಬೇತಿ ಕೊಟ್ಟಿರ್ತಾರೆ. ಇಷ್ಟೆಲ್ಲದರ ನಡುವೆ ಸಾಲು ಮರದ ತಿಮ್ಮಕ್ಕ ಅವರಿಗೆ ಪದ್ಮಶ್ರೀ ಬಂದಾಗ ಅವರು ರಾಷ್ಟ್ರಪತಿಗಳಿಗೆ ಆಶೀರ್ವಾದ ಮಾಡಿದ್ರು. ಯಾಕಂದ್ರೆ ಆ ತಾಯಿಗೆ ಅಷ್ಟೊಂದು ಶಕ್ತಿ ಇತ್ತು. ರಾಮನಾಥ್ ಕೋವಿಂದ್ ಅವರು ಏನೂ ಬೇಜಾರು ಮಾಡ್ಕೊಳ್ಳಿಲ್ಲ, ಇವರು ಅವರಿಗೆ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು. ಅಂತ ಒಂದು ಚಿತ್ರಣವನ್ನು ನಾವೆಲ್ಲ ನೋಡಿದ್ದೇವೆ. ಅಂತ ಮಹಾನ್ ತಾಯಿ, ದೊಡ್ಡ ವ್ಯಕ್ತಿ ಅವರು. ನೋಡಿ, ಶತಾಯುಷಿಗಳಾಗಿ ಪರಿಸರದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ರು, ಮರಗಿಡಗಳ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ರು, ಮತ್ತೆ ಇನ್ನೊಂದು ವಿಚಾರಗಳ ಬಗ್ಗೆ ಯಾವತ್ತೂ ಕೂಡ ಅವರು ತಲೆ ಕೆಡಿಸ್ಕೊತಿಲ್ಲ. ಅದಕ್ಕೋಸ್ಕರನೇ ಅವರು ಸುಮಾರು 114 ವರ್ಷಗಳ ಕಾಲ ಬದುಕಿದ್ರು. ಜ್ಞಾನಾರ್ಜನೆ ಆಗಬೇಕಾದ್ರೆ ಗೂಗಲ್ ಸರ್ಚ್ ಮಾಡೋದ್ರಿಂದ ಖಂಡಿತ ಆಗಲ್ಲ. ಗೂಗಲ್ ಸರ್ಚ್ ಮಾಡಿದ್ರೆ ಆ ಕ್ಷಣಕ್ಕೆ ನಮಗೆ ಮಾಹಿತಿ ಸಿಗ್ಬೋದೇ ಹೊರತು ನಮ್ಮ ಮನಸ್ಸಿನಲ್ಲಿ ಆ ಒಂದು ವಿಚಾರಗಳು ಅಚ್ಚಳಿಯದೆ ಉಳಿಬೇಕಾದ್ರೆ ನಾವು ಯಾವಾಗಲೂ ಕೂಡ ಪುಸ್ತಕಗಳನ್ನು ಓದಿದ್ರೆ ಮಾತ್ರ ಮಸ್ತಕಕ್ಕೆ ಹೋಗುತ್ತೆ ಅಂತೇಳಿ ನಾನಾದರೂ ಭಾವಿಸಿದ್ದೇನೆ. ಈ ಒಂದು ಕೆಲಸವನ್ನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು ಮಾಡ್ಕೊಂಡು ಬರ್ತಾ ಇದೆ. ಮತ್ತು ಕವಿತೆಗಳು ಯಾವಾಗಲೂ ಅಷ್ಟೇ, ಯಾರೋ ಒಬ್ಬರು ಸಾಹಿತ್ಯಾಸಕ್ತರು ಯಾವಾಗಲೂ ಕೂಡ ತಮ್ಮ ಸಾಹಿತ್ಯ ಅಭಿರುಚಿಯನ್ನು ಪ್ರಾರಂಭ ಮಾಡ್ತಕ್ಕಂಥದ್ದೇ ಕವಿತೆಗಳ ಮೂಲಕ. ಅದ್ಭುತವಾದ ಕವನಗಳನ್ನು ರಚಿಸಿ ಅವರು ಜಯಪ್ಪ ಹೊನ್ನಾಳಿ ಅವರು ಜಯಕವಿ ಅಂತಲೇ ಪ್ರಸಿದ್ಧವಾಗಿದ್ದಾರೆ. ಅವರ ವಾಟ್ಸಪ್ ಗ್ರೂಪ್ನಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗೆ ಪ್ರತಿನಿತ್ಯ ಒಂದಲ್ಲ ಒಂದು ಕವಿತೆ ಬರುತ್ತೆ. ಅಂಥ ದೊಡ್ಡ ಕವಿಯ ಅಧ್ಯಕ್ಷತೆಯಲ್ಲಿ ಇವತ್ತು ಕವಿಗೋಷ್ಠಿ ನಡೀತಾ ಇರ್ತಕ್ಕಂಥದ್ದು ತುಂಬ ಒಳ್ಳೆಯದು ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮದ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನ ವಹಿಸ್ಕೋಬೇಕು ಅಂತ ಹೇಳಿ ಈ ನಾಡಿನ ಸುಪ್ರಸಿದ್ಧ ಕವಿಗಳು ಹಾಗೂ ಅಧ್ಯಕ್ಷರು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ನಗರ ಘಟಕ ಮೈಸೂರು, ಮೈಸೂರಿನಲ್ಲಿ ಎಲ್ಲರೂ ಗೊತ್ತಿರುವಂಥ ಶ್ರೀ ಜಯಪ್ಪ ಹೊನ್ನಳ್ಳಿ ಸರ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಮೊದಲನೇ ಬಾರಿ ಬಂದು ಒಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದರು. ಈ ಬಾರಿ ಅವರನ್ನೇ ಯಾಕೆ ನಾವು ಕವಿಗೋಷ್ಠಿಗೆ ಆಯ್ಕೆ ಮಾಡಿದ್ವಿ ಅಂತಂದರೆ, ಕವಿಗೋಷ್ಠಿಲಿ ಒಂದು ಕವಿಗೋಷ್ಠಿಯ ಆಯಾಮಗಳು, ಅದರ ಆಯವ್ಯಯಗಳು ತಿಳಿದಂಥ ಒಬ್ಬರು ನಿಜವಾದಂಥ ನೈಪುಣ್ಯತೆ ಹೊಂದಿರೋರು ಬೇಕು ಅಂತೇಳಿ ನಾವು ಅವ್ರನ್ನ ಆಯ್ಕೆ.
ಆರೋಗ್ಯ ಚೆನ್ನಾಗಿ, ರೋಡ ಚೆನ್ನಾಗಿ ಮತ್ತೊಬ್ಬರನ್ನ ಸಹಾಯ ಮಾಡ್ತೀವಲ್ಲ, ಅದೇ ನಮ್ಗೆ ಆಸ್ತಿ. ಸರ್ಕಾರ ಏನಂದ್ರೆ ನೀವೇ ಆಸ್ತಿ ಅಂತ ಒಂದು ಮಾರ್ಗದರ್ಶನ ಅಂತ ನಮ್ಮ ಸಾಲುಮರ ತಿಮ್ಮಕ್ಕನಿಗೆ ನಾವೆಲ್ಲ ಇನ್ನೂ ಅಂಥವ್ರು ಹುಟ್ಲಿ, ಬೆಳೀಲಿ. ಮತ್ತು ಈ ಮಾದೇವನಂತವರು ಈ ಥರ ಒಂದು ಕಾರ್ಯಕ್ರಮ ಮಾಡೋಕ್ಕೆ, ಮತ್ತು ಇಲ್ಲಿನ ಮೈಸೂರು, ಹಳೆ ಮೈಸೂರು ಭಾಗದಲ್ಲಿ ಒಂದು ನಮ್ಮದಂಥ ಒಂದು ವಿಶೇಷವಾದಂಥ ಒಂದು ನಮ್ಗೆ ಇದಿದೆ, ಕೊಡುಗೆ ಇದೆ ಮೈಸೂರಲ್ಲಿ, ಹಳೆ ಮೈಸೂರು. ಆ ಮೈಸೂರು ಭಾಗದಲ್ಲಿ ಈ ಥರ ಒಂದು ಜನ ಹುಟ್ಟಲಿ, ಇನ್ನೂ ಮುಂದೆ ಬೆಳೀಲಿ, ನಮ್ಮ ಕೀರ್ತಿ ತಗೊಬರಲಿ. ಮೈಸೂರಲ್ಲಿ ಈ ಥರ ನಮ್ಮ ಮೈಸೂರು, ಹಳೆ ಮೈಸೂರು ಭಾಗದಲ್ಲಿ ಎಲ್ಲ ಇಂಥ ಕಾರ್ಯಕ್ರಮ ಮಾಡಲಿ, ಕನ್ನಡ ನಾಡು ಉಳಿಸಲಿ, ಬೆಳೆಸಲಿ, ಇಂಥ ಸಾಹಿತಿಗಳನ್ನ ಇನ್ನೂ ಹೆಚ್ಚೆಚ್ಚಿನ ಜನ ಬರಲಿ, ನಮ್ಮ ಮೈಸೂರು ಭಾಗದಲ್ಲಿ ಉಳಿಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಮಾಡಿದವ್ರಿಗೆ ಎಲ್ಲ ಮಾದೇವರಿಗೂ ನಾನು ತುಂಬ ಹೃದಯದಿಂದ ನಮಿಸ್ತಾ, ನನ್ನ ಈ ಕಾರ್ಯಕ್ರಮ ಮಾತಾಡೋಕೆ ಒಂದು ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ತುಂಬ ಹೃದಯದಂತ ನಮಸ್ಕಾರ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ನನ್ನನ್ನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಮಡ್ಡಿಕೆರೆ ಗೋಪಾಲ್ ಅವರು. ನನ್ನ ಪುಸ್ತಕಕ್ಕೆ ಮುನ್ನುಡಿ ಬರೆದು ಕೊಟ್ಟಿದ್ದರು. ಆಮೇಲೆ ಪ್ರತಿ ಒಂದು ಅದೇ ಜಯಪ್ಪ ಹೊನ್ನಾಳಿ ಅವರು ಅಷ್ಟೇ, ಉಪಾಸನ ಅಂತ ಒಂದು ಬುಕ್ ಬರೆದಿದ್ರಿ. ಅದಕ್ಕೆ ನಮ್ಮ ಜಯಪ್ಪ ಹೊನ್ನಾಳಿ ಅವರು 8 ಪೇಜಿ ಬರೆದಿದ್ದಾರೆ. ಎಷ್ಟು ಅವರಿಗೆ ರಿಟೈರ್ ಆಗೋ ಟೈಮು, ಸ್ಕೂಲಲ್ಲಿ ಎಷ್ಟು ಕೆಲಸಗಳು, ಸಮಾಜದಲ್ಲಿ ಎಷ್ಟೋ ಕೆಲಸಗಳು, ಕನ್ನಡ ಸಾಹಿತ್ಯ ಪರಿಷತ್ತದು ಇದು ಅದಂತಿದ್ರು. ನಾನು ಒಂದು ಪಾಪ ದಿನ ಆಯ್ತಾ ಸರ್, ಆಯಿತು, ಬರ್ದಾಯ್ತಾ, ಪ್ರಿಂಟ್ ಮಾಡಬೇಕು, ಹಾಗೆ ತೊಂದರೆ ಕೊಟ್ಟಿದ್ದೆ ಅಂತ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಅವರೆಲ್ಲ ಖುಷಿ ಪಟ್ಟಿದ್ದಾರೆ ನಮ್ಮ ಆಂಧ್ರದವರು. ನನಗೆ ನೀವೆಲ್ಲ ಕೊಡ್ತಾ ಇರೋ ಗೌರವ ನೋಡಿ, ಓ ಪರವಾಶಾಸ್ತ್ರಿ ಚೆನ್ನಾಗಿ ಇದ್ದಾರೆ ಮೈಸೂರಲ್ಲಿ ಅಂತ ಖುಷಿ ಪಡ್ತಾ ಇದ್ದಾರೆ. ಧನ್ಯವಾದಗಳು ನಿಮ್ಮ ಕೆಲಸ.
ಅದೇ ರೀತಿ ಈಗ ಮಹದೇವ್ ಪ್ರತಿ ಒಂದು ತನ್ನ ಕಾರ್ಯಕ್ರಮಕ್ಕೆ ಅಮ್ಮ ನೀವು ಖಂಡಿತ ಬನ್ನಿ ಅಂತ ಎಷ್ಟೋ ಮರ್ಯಾದದಿಂದ ಚೆನ್ನಾಗಿ ಇದು ಮಾಡ್ತಾನೆ. ಅವನಿಗೆ ದೇವರು ದೀರ್ಘಾಯುಷ್ಯ ಕೊಳ್ಳಿ, ಆರೋಗ್ಯ ಕೊಳ್ಳಿ, ಧನ ಸಂಪತ್ತು ಆರೋಗ್ಯ ಇದ್ರೆ ಅದು ಕಾರ್ಯಕ್ಕೆ ಬರುತ್ತೆ. ನೀವು ಮಾಡ್ತಾ ಇರೋದು ಒಂದೇ ಒಳ್ಳೆ ಕೆಲಸ ಮಹಾದೇವ್.
ವಿತ್ತು ನೋಡಿ ಫೋಟೋಗಳೆಲ್ಲ ಹಾಕಿ ಅದು ನಿಜವಾಗ್ಲೂ ಸಂಭ್ರಮ, ಅದು ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ. ನಾನು ಕೇಳ್ತಾ ಇರ್ತೇನೆ ಬೇರೆ ನೀವು ಮೇಲ್ ಕೇಳಬೇಕು ಅಂತ ಹೇಳ್ತಾರೆ, ಎಲ್ಲಿ ಮೇಲ್ ಕೇಳೋದು, ಯಾರನ್ನು ಕೇಳೋದು ಅಂತ ಗೊತ್ತಿಲ್ಲ, ಭಗವಂತನೇ ಕೇಳಬೇಕು ಅಂತ ಕಾಣಿಸುತ್ತೆ. ಅದು ಏನೇ ಇರಲಿ, ಅದೆಲ್ಲ ವೈಯಕ್ತಿಕವಾದ ವಿಷಯ. ಆದರೆ ಇವರು BSc ವಿಜ್ಞಾನ ಪದವೀಧರರಾದರೂ ಕನ್ನಡ ಸಾಹಿತ್ಯ ಲೋಕಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟು ಸುಮಾರು 20-30 ಕೃತಿಗಳನ್ನು ಈಗಾಗಲೇ ಬರೆದಿದ್ದಾರೆ ಅಂತ ಕಾಣಿಸ್ತದೆ. ಒಟ್ಟಾರೆಯಾಗಿ ನನಗೆ ಭಾಳ ಖುಷಿ ತಂದಿದ್ದು ಮೈಸೂರು ಜಿಲ್ಲೆಯ ರಾಜಕೀಯ ಇತಿಹಾಸ ಮತ್ತು ರಾಜಕಾರಣಿಗಳ ಇತಿಹಾಸ. ಅದು ಏನು ಸಂಶೋಧನಾತ್ಮಕ ಗ್ರಂಥಗಳು ಎರಡು. ಪ್ರತಿಯೊಬ್ಬ ವ್ಯಕ್ತಿಯ ಪರಿಚಯ ಮಾಡುವಂಥ ಪ್ರಾರಂಭದಿಂದ ರಾಜಕಾರಣದ ಜೊತೆಯಲ್ಲಿ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಇಂಥ ಪ್ರಭಾವಿ ಕಾದಂಬರಿನ ಬರೆದಂಥವರು ಅವರ ಸಾಲಿಗೆ ಇವರು ಸೇರ್ತಾರೆ. ಯಾಕೆಂತಂದರೆ ಈ ಒಂದು ನೀಲಾಜನ ಚಂದ್ರಶೇಖರನ ಒಂದು ಕಥಾ ಸಂಕಲನವನ್ನು ಇವರು ಕನ್ನಡ ಭಾಷೆಗೆ ಭಾಷಾಂತರ ಮಾಡ್ತಾರೆ. ನೀವು ಅದನ್ನು ಓದಬೇಕು. ಎಂಥ ಅಪರೂಪದ ಕಥೆಗಳು, 11 ಕಥೆಗಳು ಅದರಲ್ಲಿ ಇದ್ದಾವೆ ಅಂತಂದರೆ ಅದರ ಆಳ, ವಿಸ್ತಾರ ಮತ್ತು ಪರಿಧಿ ಕೊನೆವರೆಗೂ ನಮ್ಗೆ ಎಷ್ಟು ಚೆನ್ನಾಗಿ ಹೇಳ್ಕೊಂಡು ಹೋಗ್ತಾರೆ ಒಂದೊಂದು ಕಥೆನೂ ಅಂತಂದರೆ ಅಷ್ಟು ನಿಗೂಢವಾದ ಶಕ್ತಿ. ಆ ದಿವಸ ನಮ್ಮ ಮಕ್ಕಳನ್ನ ಈ ಸಾಹಿತ್ಯದ ಬಗ್ಗೆ ಪ್ರೀತಿ ಹುಟ್ಟಿಸುವ ಹಾಗೆ, ಕವಿಗಳ ಪರಿಚಯ ಮಾಡೋದ್ರ ಬಗ್ಗೆ ಅವರಿಗೆ ಅಭಿಮಾನ ಹುಟ್ಟುವಂಥ ಕೆಲಸವನ್ನು ಮಾಡಬೇಕಾದ ಅನಿವಾರ್ಯತೆ ಸಾಹಿತ್ಯ ಪರಿಷತ್ತಿಗೆ ಇರಲಿ, ನಿಮ್ಮೆಲ್ಲರ ಜವಾಬ್ದಾರಿ, ಕವಿಗಳ ಜವಾಬ್ದಾರಿ ಹೌದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂಥ ಮಹದೇವ್ ಮತ್ತು ಅವರೆಲ್ಲ ಬಳಗದವರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಆಗೋದಿಲ್ಲ ಕೆಲವೆಲ್ಲ ಇದನ್ನು ಹಸಿರುಮಯ ಮಾಡಿ ವೇದಿಕೆ ಮುಂದೆನೂ ಹಸಿರು ಕಟ್ಟಿಕೊಂಡು ಆ ತಾಯಿಗೆ ದೊಡ್ಡ ಗೌರವವನ್ನು ಕೊಡುವಂಥ ಕೆಲಸ ನಿಜವಾಗ್ಲೂ ಇದು ಈ ಥರ ಆಗಬೇಕು ಕೆಲಸ.
ಪ್ರತಿ ಅಕ್ಷರಕ್ಷರದಲ್ಲೂ ಅದರ ಕಲಾತ್ಮಕತೆಯಲ್ಲೂ ಹೇಗೆ ಅವರು ಸೃಜನಶೀಲತೆಯನ್ನ ಮೆರೆದಿದ್ದಾರೆ ಅಂತ ಗೊತ್ತಾಗುತ್ತೆ. ಸಾಲುಮರದ ತಿಮ್ಮಕ್ಕನಿಗೆ ಹೇಗೆ ಹಸಿರು ಹಿನ್ನೆಲೆಯನ್ನು ಕೊಟ್ಟು ಚಿತ್ರವನ್ನು ಚಿತ್ರಿಸಿದ್ದಾರೆ ನೋಡಿ. ಯಾರನ್ನ ವೃಕ್ಷಗಳ ಮಹಾಮಾತೆ ಅಂತ ಕರಿತೀವೋ, ಎಲ್ಲ ಇಲ್ಲಗಳ ನಡುವೆ ಎಲ್ಲವಾದರೂ, ಎಲ್ಲ ಇಲ್ಲಗಳ ನಡುವೆ ಮಾತೆ. ಮರ ಅಂತಂದ್ರೆ ಅಲ್ಲಿ ನೋಡಿ, ಅ ಸೇರಿಸ್ಬಿಟ್ರೆ ಅಮರ ಆಗುತ್ತೆ. ಮರ ಉಲ್ಟಾ ಮಾಡಿ ರಾಮ ಆಗುತ್ತೆ. ಮರ ಹೀಗೆ ಮಾಡಿದ್ರೆ ರಾಮ ಆಗುತ್ತೆ, ರಾಮ ಹೋಗಿ ಮರ ಆಗುತ್ತೆ. ಅಂದ್ರೆ ಭಗವಂತ ಯಾವುದೋ ಎಲೆಯಲ್ಲಿ ಮಲಗಿದ್ದಾನೆ ಅನ್ನೋದೊಂದು ಮಾತಿದೆ, ಯಾವುದೋ ಹೂವಿನಲ್ಲಿ ಅರಳಿದ್ದಾನೆ, ಯಾವುದೋ ಹಣ್ಣಿನಲ್ಲಿ ಪ್ರಸಾದವಾಗಿದ್ದಾನೆ ಅಂತ. ಮರ ಇದೆಯಲ್ಲ, ಭಗವಂತ ಈ ಜಗತ್ತಿಗೆ ಕೊಟ್ಟ ವರ.
ಮರ, ಒಂದು ಮರ 3ರಿಂದ 4 ಕೋಟಿ ರೂಪಾಯಿ ಆಮ್ಲಜನಕವನ್ನು ಒಂದು ವರ್ಷಕ್ಕೆ ಉತ್ಪತ್ತಿ ಮಾಡುತ್ತೆ ಅನ್ನೋದಾದ್ರೆ ಅದು ಎಷ್ಟು ಶ್ರೀಮಂತ ಅಂತ ವಿಚಾರ ಮಾಡಿ. 8,000 ಮರಗಳನ್ನ ಸಾಲು ಮರದ ತಿಮ್ಮಕ್ಕ ಕೊಟ್ಟು ಹೋಗಿದ್ದಾರೆ. ನಮ್ಮ ಸಾಲು ಮರದ ತಿಮ್ಮಕ್ಕ ಅವರಿಗೆ ಪ್ರಶಸ್ತಿಗಳನ್ನ ನೀವು ಕೇಳಿಬಿಟ್ರೆ ಅಚ್ಚರಿ ಆಗತ್ತೆ. ಯಾವ ಪದವಿ ಬೇಕಾಗಿಲ್ಲ, ಪ್ರಜ್ಞೆ ಬೇಕಾಗಿಲ್ಲ, ಆಸ್ತಿ ಬೇಕಾಗಿಲ್ಲ, ಅಂತಸ್ತು ಬೇಕಾಗಿಲ್ಲ, ವಯಸ್ಸು ಬೇಕಾಗಿಲ್ಲ, ಮನಸ್ಸು ಬೇಕು. ಮನಸ್ಸಿಗೆ ಒಂದು ಸುಂದರ ಕನಸು ಬೇಕು ಅನ್ನೋದನ್ನ ಸಾಬೀತುಪಡಿಸಿ ತೋರಿಸಿದವರು ಸಾಲು ಮರದ ತಿಮ್ಮಕ್ಕ. ಸರೋವರ ಒಣಗಿ ಹೋದ ತಕ್ಷಣ ಸಂಶೋಧನೆ ಆರಂಭ ಆಯಿತು. ಪ್ರೊಫೆಸರ್ಗಳೆಲ್ಲ ಬಂದರು, ಯೂನಿವರ್ಸಿಟಿ ಪ್ರೊಫೆಸರ್ಗಳೆಲ್ಲ. ಅವರು ಹೇಳಿದ ರಿಪೋರ್ಟ್ ಏನು ಅಂದ್ರೆ, ಅಂತಿಮ ಭಾಗಕ್ಕೆ ಬರ್ತೀನಿ ನಾನು. ಅಲ್ಲಿ ಮರ ಕಾಣೆಯಾಗಿದ್ದೆ ಸರೋವರ ಕಾಣೆಯಾಗಲಿಕ್ಕೆ ಕಾರಣ ಅಂತ. ಏನಾಗಿತ್ತು, ಅಲ್ಲಿ ಒಂದಿಷ್ಟು ಮರಗಳಿದ್ವು, ಅಲ್ಲಿ ಹಂಸಗಳಿದ್ವು ಆ ಸರೋವರದಲ್ಲಿ. ಅದನ್ನ ಟೂರಿಂಗ್ ಸ್ಪಾಟ್ ಮಾಡಬೇಕು ಅಂತ ಸರ್ಕಾರ ಏನೆಲ್ಲ ವ್ಯವಸ್ಥೆ ಕೊಟ್ಟು ಮನುಷ್ಯರನ್ನ ಅಲ್ಲಿ ಕಾಲಿಡಿಸ್ತು. ಮನುಷ್ಯ ಕಾಲಿಟ್ಟ ಕಡೆ ಹುಲ್ಲು ಹುಟ್ಟಲ್ಲ, ನಿಮಗೆ ಗೊತ್ತು. ಈತ ಕಾಲಿಟ್ಟ ತಕ್ಷಣ ಅಲ್ಲಿ ಹಂಸಗಳ ಆ ರೆಕ್ಕೆ ಪುಕ್ಕಗಳನ್ನ ಕಿರೀಟಗಳನ್ನಾಗಿ ಮಾಡ್ಕೊಂಡ, ಅದರ ಮಾಂಸವನ್ನ ಅಡಿಗೆಗೆ ಬಳಸಕ್ಕೆ ಪ್ರಾರಂಭ ಮಾಡಿದ. ಅದ್ದೂರಿ ರುಚಿ ಇತ್ತದು. ಹಾಗಾಗಿ ಮೊದಲಿಗೆ ಹಂಸಗಳ ಸಂತತಿ ನಾಶ ಮಾಡಿದ. ಹಂಸಗಳ ಸಂತತಿ ನಾಶ ಆದ ತಕ್ಷಣ ಮರಗಳ ಸಂತತಿ ನಾಶ ಆಯಿತು. ಮರಗಳ ಸಂತತಿ ನಾಶ ಆದ ತಕ್ಷಣ ಇವರಿಗೆ, ಈ ಸಂಶೋಧಕರಿಗೆ ತಲೆಬಿಸಿಯಾಗಿ ಯೂನಿವರ್ಸಿಟಿಗಳು ತಕ್ಷಣ ಒಂದು ಆಯೋಗವನ್ನು ರಚಿಸಿ ಸಂಶೋಧನೆಗೆ ಕಳಿಸಿದ್ರು. ಕೊನೆಗೆ ಸಿಕ್ಕಿದ್ದೇನು ಅಂತಂದ್ರೆ, ಅಲ್ಲಿ ಇರುವೆಗಳು ನಾಶವಾಗಿದ್ದರಿಂದ ಸರೋವರವು ನಾಶವಾಯಿತು, ಕಾಡು ನಾಶವಾಯಿತು ಅಂತ. ಇನ್ನು ತಲೆ ಮೇಲೆ ಹೊತ್ತು ಕೈ ಹೊತ್ತು ಕೂತ್ಕೊಂಡ್ರು ಕುಲಪತಿಗಳು. ಇರುವೆಗೂ ಮರಕ್ಕೂ ಸರೋವರಕ್ಕೂ ಏನ್ ಸಂಬಂಧ ಅಂತಂದಾಗ ಅದು ವಿವರಿಸ್ತು ರಿಪೋರ್ಟು. ಅಲ್ಲಿ 2008 ಜಾತಿಯ ಇರುವೆಗಳಿದ್ವು. ಆ 2008 ಜಾತಿಯ ಇರುವೆಗಳು ಆ ಮರದ ಕೆಳಗಡೆ ಗೂಡು ಕಟ್ಕೊಂಡಿದ್ವು. ಬೇಸಿಗೆ ಸಂದರ್ಭದಲ್ಲಿ 800ರಿಂದ 1800 ಅಡಿ ಆಳದವರೆಗೆ ಗೂಡುಗಳನ್ನ ಕೊರಿತಾ ಇದ್ವು. ಅವು ತಂಪಾಗಿರ್ಲಿಕ್ಕೆ AC ಕೊಠಡಿಗಳನ್ನ ಮಾಡ್ಕೊಳ್ತವೆ ಅವು. ಆ AC ಕೊಠಡಿಗಳಲ್ಲಿ ಮಳೆಗಾಲದಲ್ಲಿ ಬಿದ್ದಂತ ಮಳೆ ನೀರು ಹನಿ ಹನಿಯಾಗಿ ತೊಟ್ಟಿಕ್ಕಿ ಆ ಇಡೀ ಕಾಡು ಜೇನುಗೂಡಾಗ್ತಾ ಇತ್ತು. ಆ ಇಡೀ ಕಾಡು ಜೇನುಗೂಡಾಗಿ ಮಳೆಗಾಲದಲ್ಲಿ, ಬೇಸಿಗೆ ಮತ್ತು ಚಳಿಗಾಲದಲ್ಲಿ ತೊಟ್ಟಿಕ್ತಾ ತೊಟ್ಟಿಕ್ತಾ ಆ ಸರೋವರವನ್ನು ಜೀವಂತವಾಗಿ ಇಟ್ಟಿತ್ತು. ಅಂದ್ರೆ ನೀರಿನ ಮೂಲ ನಾವು ಶೆಲೆ ಅಂತ ಕರಿತೀವಲ್ಲ, ಅಥವಾ ಅದಕ್ಕೇನಂತೀರಿ ನೀವು ಜಲ ಅಂತ ಕರಿತೀರಲ್ಲ, ಆ ಜಲ ಅಂತರ್ಜಲ ಅಲ್ಲಿ ಪುಟ್ಟದ್ ಬರ್ತಾ ಇತ್ತು. ಪ್ರಿಯದರ್ಶಿನಿ ಪ್ರಶಸ್ತಿ 1997ರಲ್ಲಿ ಕೇಂದ್ರದಿಂದ ಬರುತ್ತೆ. ವೀರಚಕ್ರ ಪ್ರಶಸ್ತಿ, ಮಹಿಳಾ ಮತ್ತು ಶಿವ ಕಲ್ಯಾಣ ಇಲಾಖೆ ಕರ್ನಾಟಕದಿಂದ ಗೌರವ ಮಾನ್ಯತೆಯ ಪ್ರಮಾಣ ಪತ್ರ, ಭಾರತೀಯ ವೃಕ್ಷ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆಯಿಂದ ಶ್ಲಾಘನೀಯ ಪ್ರಮಾಣ ಪತ್ರ, ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ, ಗಾಡ್ಫ್ರಿ ಫಿಲಿಪ್ಸ್ ಧೀರತೆ ಪ್ರಶಸ್ತಿ, ಪಂಪಾಪತಿ ಪರಿಸರ ಪ್ರಶಸ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ, ವನಮಾತೆ ಪ್ರಶಸ್ತಿ, ಗ್ರೀನ್ ಚಾಂಪಿಯನ್ ಪ್ರಶಸ್ತಿ ಜಾಗತಿಕ ಮಟ್ಟದ, ಮಾಗಡಿ ವ್ಯಕ್ತಿ ಪ್ರಶಸ್ತಿ, ಪಂಪರತ್ನ ಪ್ರಶಸ್ತಿ, ಪರಿಸರ ರತ್ನ ಪ್ರಶಸ್ತಿ, ಶ್ರೀಮಾತಾ ಪ್ರಶಸ್ತಿ, ಎಚ್ ಹೊನ್ನಯ್ಯ ಸಮಾಜ ಸೇವಾ ಧುರೀಣೆ ಪ್ರಶಸ್ತಿ, ಕರ್ನಾಟಕ ಪರಿಸರ ಪ್ರಶಸ್ತಿ, ಮಹಿಳಾ ರತ್ನ ಪ್ರಶಸ್ತಿ, ನ್ಯಾಷನಲ್ ಸಿಟಿಜನ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಹೂವಿನ ಹೊಳೆ ಪ್ರತಿಷ್ಠಾನದಿಂದ ವಿಶ್ವಾತ್ಮ ಪುರಸ್ಕಾರ, ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯಿಂದ ವಿಶಾಲಕ್ಷಿ ಪ್ರಶಸ್ತಿ, 2010ರಲ್ಲಿ ನಾಡೋಜ ಪ್ರಶಸ್ತಿ, ಹಂಪಿ ವಿವಿಯಿಂದ ನಿರಕ್ಷರ ಕುಕ್ಷಿಯೊಬ್ಬಳಿಗೆ ನಾಡೋಜ ಪ್ರಶಸ್ತಿ. ಅವರ ಬಗ್ಗೆ ಈಗ 14 ಜನ PhD ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೋಬೇಕು ನೀವು, 14 ಜನ PhD ಮಾಡ್ತಾ ಇದ್ದಾರೆ ಸಾಲುಮರದ ತಿಮ್ಮಕ್ಕನ ಬಗ್ಗೆ. ಮನೆಯಲ್ಲಿ ಕೊಟ್ಟ ಹಣ್ಣು ತಿಂದು ಓಡಿ ಹೋಯಿತು. ಹಕ್ಕಿ ಸಾಕಿದೆ, ಮನೆಯಲ್ಲಿಟ್ಟ ಗೂಡಿನೊಳಗೆ ಕುಳಿತು ಹಾಡದೆ ಹಣ್ಣು ತಿಂದು ಓಡಿ ಹೋಯಿತು. ಮರ ಸಾಕಿದೆ, ಹೋಗಿದ್ದ ಅಳಿಲು ಓಡಿ ಬಂತು, ಹಾರಿ ಹೋಗಿದ್ದ ಹಕ್ಕಿಯೂ ಬಂದು ಹಾಡಿತು, ಅಲ್ಲಿ ಗೂಡು ಕಟ್ಟಿತು. ಎಷ್ಟು ಅದ್ಭುತವಾದ ಅಂದ್ರೆ ಒಂದು ಮರ ಹೇಗೆಲ್ಲ ವರ ಆಗತ್ತೆ, ಆ ಹೋದಂತ ಅಳಿಲು ವಾಪಸ್ ಬರುತ್ತೆ, ಪಕ್ಷಿ ವಾಪಸ್ ಬರುತ್ತೆ, ಗೂಡು ಕಟ್ಟಿ ಒಂದು ಹೊಸ ಹಾಡನ್ನ ಆ ಹಕ್ಕಿ ಹಾಡುತ್ತೆ. ಸಾರ್ಥಕ ಅನ್ಸುತ್ತೆ ಅಬ್ದುಲ್ ಕಲಾಂ ಅವರು. ಅಂದ್ರೆ ಒಂದು ಮರ ಯಾಕಾಗಿ ದೇವರ ವರ ಅನ್ನೋದ್ರ ಕಾರಣಕ್ಕಾಗಿ ಹೇಳಿದೆ ನಾನು ನಿಮಗೆ. ಅಂತ ಸಾಲುಮರದ ತಿಮ್ಮಕ್ಕನನ್ನ ಇವತ್ತು ನೆನ್ಕೊಳ್ಳೋದಿದೆಯಲ್ಲ, ಅದೇ ಪುಣ್ಯದ ಕೆಲಸ. ಇದರಿಂದ ಆ ಮರಗಳ ಹಣ್ಣುಗಳನ್ನು ಹಂಸ ಇಡೀ ಇಡಿಯಾಗಿ ತಿಂದು ಹಿಕ್ಕಿ ಹಾಕ್ತಾ ಇತ್ತು. ಆ ಹಿಕ್ಕಿ ಹಾಕಿದಂತ ಮರಗಳ ಬೀಜಗಳು ಮರವಾಗ್ತಾ ಇದ್ವು. ಹಿಕ್ಕಿ ಈಗ ನಿಮಗೆ ಗೊತ್ತಿರ್ಬೋದು, ಬೇವಿನ ಬೀಜವನ್ನ ಹಣ್ಣನ್ನ ನುಂಗಿ ಕಾಗೆ ಹಿಕ್ಕಿ ಹಾಕಿದ್ರೆ ಮಾತ್ರ ಬೇವಿನ ಮರ ಹುಟ್ಟೋದು. ಹಾಗೆ ಹಾಕಿದ್ರೆ ಕ್ರಿಮಿಗಳು ತಿನ್ಕೊಂಡ್ಬಿಡ್ತವೆ, ಒಂದು ಕೋಟಿಂಗ್ ಆಗುತ್ತೆ ಅದು ಹಿಕ್ಕಿ ಹಾಕಿದಾಗ, ಔಷಧೀಯ ಕೋಟಿಂಗ್. ಆ ಔಷಧೀಯ ಕೋಟಿಂಗ್ನಿಂದ ಅದು ಮರ ಆಗಿ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ, ಇಲ್ಲ ಅಂದ್ರೆ ಹುಳ ತಿಂದು ಹೋಗ್ಬಿಡುತ್ತೆ ಬೀಜ. ಈ ಹಂಸಗಳು ಹಣ್ಣುಗಳನ್ನು ತಿಂತಾ ಇದ್ವು, ಆ ಹಣ್ಣುಗಳ ಬೀಜಗಳನ್ನು ಹಿಕ್ಕಿ ಹಾಕ್ತಾ ಇದ್ವು. ಆ ಹಿಕ್ಕೆ ಬೀಜಗಳು ಈ ಆಳಕ್ಕೆ ಬಿದ್ದು ಈ ಇರುವೆ ತೋಡಿದ ಗುಂಡಿಗಳಲ್ಲಿ ಬಿದ್ದು ಮರವಾಗಿ ಬೆಳೀತಾ ಇದ್ವು. ಈ ಇರುವೆಗಳು ಅದನ್ನ ಜೀವಂತವಾಗಿಟ್ಟಿದ್ವು ಸರೋವರನ್ನ. ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇತ್ತು. ಸರಿ, ಸರೋವರ ಈ ಹಂಸಗಳನ್ನ ಹೊಡೆದಾಕಿದ್ರು. ಹಂಸಗಳು ಹಣ್ಣುಗಳನ್ನು ತಿನ್ನೋದು ಬಿಟ್ವು. ಹಣ್ಣುಗಳನ್ನು ತಿಂದ್ಬಿಟ್ಟ ತಕ್ಷಣ ಆ ಮರಗಳು ಪುನಃ ಮರಿಗಳು ಆಗಿ, ಅಂದ್ರೆ ಸಸಿಗಳಾಗಿ ಹುಟ್ಟೋದನ್ನ ನಿಲ್ಲಿಸಿದ್ವು. ಮರಗಳು ಹುಟ್ಟಿದ ತಕ್ಷಣ, ಮರಗಳು ಹೋದ ತಕ್ಷಣ ಅಲ್ಲಿ ಬಿಸಿಲು ಜಾಸ್ತಿ ಆಯಿತು. ಆ ತಾಪದಲ್ಲಿ ಇರುವೆಗಳು ಬದುಕ್ತಾ ಇದ್ವಲ್ಲ, ತಣ್ಣನೆ ತಂಪು ಎಲೆಗಳ ನಡುವೆ ಆ ಇರುವೆಗಳ ಸಂತತಿ ನಾಶ ಆಯಿತು. ಇರುವೆಗಳ ಸಂತತಿ ನಾಶ ಆದ ತಕ್ಷಣ 800ರಿಂದ 1800 ಅಡಿ ಆಳಕ್ಕೆ ಹೋಲ್ಗಳನ್ನು ಮಾಡ್ತಾ ಇದ್ವಲ್ಲ, ಆ ಹೋಲ್ಗಳೆಲ್ಲ ಬಂದಾದವು. ಹೋಲ್ಗಳು ಬಂದಾದ ತಕ್ಷಣ ಮಳೆ ಬಿದ್ದ ನೀರು ಸೀದಾ ಅಲ್ಲಿಗೆ ಬಂತು, ಅಲ್ಲಿಂದ ಹರಿದು ಹೋಯ್ತು.
ಇರುವೆಗೂ ಆ ಸರೋವರಕ್ಕೂ ಸಂಬಂಧವನ್ನು ಕಲ್ಪಿಸಿದಾಗ ಇಡೀ ದಕ್ಷಿಣ ಆಫ್ರಿಕಾ ಬೆರಗಾಗುತ್ತೆ. ಹುಲಿಗಳು ಹೆಂಗ ಬಂದಾಗ್ತವೆ? ಹುಲಿ ಜಿಂಕೆಗಳನ್ನ ಕಡವೆಗಳನ್ನ ತಿಂದಾಕುತ್ತೆ. ಒಂದು ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡುತ್ತೆ ಅದು ಕಾಡು ಪ್ರಾಣಿಗಳನ್ನು, ಈ ಹುಲ್ಲು ತಿನ್ನುವ ಪ್ರಾಣಿಗಳನ್ನು. ಅದು ಹುಲಿ ಸತ್ತೋಯ್ತು ಅಂತ ಅಂದ ತಕ್ಷಣ ಈ ಕಡವೆಗಳು ಜಿಂಕೆಗಳು ಎಲ್ಲ ಜಾಸ್ತಿ ಆಗ್ತವೆ. ಇವು ಜಾಸ್ತಿ ಆದವು ಹುಲ್ಲನ್ನೆಲ್ಲ ಮೇದ್ ಬಿಡ್ತವೆ. ಹುಲ್ಲನ್ನು ಮೇದ್ರೆ ಭೂ ಸವಕಳಿ ಸ್ಟಾರ್ಟ್ ಆಗುತ್ತೆ. ಕೊಚ್ಕೊಂಡು ಕೊಚ್ಕೊಂಡು ಗುಡ್ಡ ಬೆಟ್ಟಗಳೆಲ್ಲ ಕೊಚ್ಕೊಂಡು ಪಾತಾಳಕ್ಕೆ ಬಂದ್ಬಿಡ್ತವೆ, ತಗ್ಗು ಜಾಗಗಳಿಗೆ ಬಂದ್ಬಿಡ್ತವೆ. ಅಲ್ಲಿ ಮಳೆಯನ್ನ ಮೋಡಗಳನ್ನ ತಡೆದು ನಿಲ್ಲಿಸುವ ಕಾಡು ಮತ್ತು ಕಾಡಿನ ಮರಗಳು ನಾಶವಾಗ್ತವೆ. ಅಲ್ಲಿಗೆ ನಿಮ್ಮ ಎಲ್ಲೆಲ್ಲಿ ನೀರು ಬರ್ತಿತ್ತಲ್ಲ ಅಲ್ಲಿಂದ ಅದು ಅಲ್ಲಿಗೆ ನಿಲ್ಲುತ್ತೆ. ನಿಮ್ಮ ಹುಲಿಗೂ ಮತ್ತು ನಲ್ಲಿಗೂ ನಂಟಿದೆ. ಪರಸ್ಪರ ಈ ಜೀವಜಾಲ ಪೂರಕವಾಗಿದೆ. ಒಂದು ಜೀವ ಪರಿಸರ ತನ್ನಷ್ಟಕ್ಕೆ ತಾನೇ ಒಂದು ಸರಪಳಿಯನ್ನ ಜೋಪಾನ ಮಾಡ್ಕೊಂಡಿದೆ. ಆ ಸರಪಳಿಯ ಅರಿವಿಲ್ಲ ಅಂತಂದ್ರೆ ಕೊನೆಗೆ ಬರೋದು ನಿಮಗೇನೆ. ನನಗೇನಕ್ಕೆ ಇದು ಪ್ಲಾಸ್ಟಿಕ್ ಅಂತ ನೀವು ಹೊರಗೆಸರೆ ಆ ಪ್ಲಾಸ್ಟಿಕ್ ಅನ್ನ ಹಸು ತಿನ್ನುತ್ತೆ. ಹಸು ತಿಂದ್ಮೇಲೆ ಹಾಲಿನ ಮೂಲಕ ಬೆಳಿಗ್ಗೆ ನಿಮ್ಮ ಮನೆಗೇನೆ ಬರುತ್ತೆ. ಪ್ಲಾಸ್ಟಿಕ್ ಕೊಳೆಯೋದಿಲ್ಲ, ಸೀದಾ ಸಮುದ್ರಕ್ಕೆ ಹೋಗುತ್ತೆ. ಅದನ್ನ ಮೀನ್ ತಿನ್ನುತ್ತೆ. ಮೀನು ಸಂಜೆ ಮತ್ತೆ ನಿಮಗೆ ಅಡಿಗೆಯಾಗಿ ನಿಮ್ಮ ತಟ್ಟೆಗೆನೆ ಬರುತ್ತೆ. ನೀವು ಏನ್ ಮಾಡ್ತೀರಿ ನಿಮಗೆ ಗೊತ್ತಾಗಲ್ಲ ಅಷ್ಟೇನೆ, ಅದು ನಿಮಗೆ ವಾಪಸ್ ಬರುತ್ತೆ, ನಿಮಗೆ ವಾಪಸ್ ಬರುತ್ತೆ. ಈ ಗುಹೆಯ ಮುಂದೆ ಅಯ್ಯೋ ಅಂತ ಕೂಗಿದ್ರೆ ಅದು ನಿಮಗೆ 7 ಸಲ ಅಯ್ಯೋ ಅನ್ನತ್ತೆ. ಲೋ ಅಂತಾನೆ ಅದು ಲೋ ಅಂತ 7 ಸಲ ಕೂಗುತ್ತೆ. ಅಣ್ಣ ಅಂತಾನೆ ಅಣ್ಣ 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 ಅಂತಾನೆ ಕೂಗುತ್ತೆ. ಹೇಗಿದ್ದಿಲ್ಲ ಅಂತಂದ್ರೆ ಹೇಗಿದ್ದಿಲ್ಲ ಅಂತಾನೆ 7 ಸಲ ಕೂಗುತ್ತೆ. ವಾಪಸ್ ಈ ಪ್ರಕೃತಿ ನಿಮಗೆ ಕೊಡೋದನ್ನ ತುಂಬಾ ಚೆನ್ನಾಗಿ ಕಲ್ತಿದೆ. ಅದಕ್ಕೇನೆ ಪ್ರಕೃತಿಯೇ ಪರಮಾತ್ಮ ಅಂತ ಕವಿಗಳು ಹೇಳಿರೋದು, ದಾರ್ಶನಿಕರು ಹೇಳಿರೋದು, ಮರನ ದೇವರ ವರ ಅಂತ ಹೇಳಿರೋದು, ಕಾಡು ದೇವರ ಬೀಡು ಕುವೆಂಪುರವರ ಮಾತು. ಬೇಸರಾಗಿದೆ ನಾಡು ಹೊರಟು ಹೋಗುವೆ ಬಯಸಿ ಕಾಡು, ಹೋಗುವೇನು ನಾವು ಹೋಗುವೇನು. ಅರ್ಥ ಮಾಡ್ಕೋಬೇಕು. ಕಾಡನ್ನ ಯಾಕಾಗಿ ಬೆಳೆಸಿ ಇವತ್ತು ಕಾಲಾತೀತರಾದರೂ ನಮ್ಮ ಸಾಲುಮರದ ತಿಮ್ಮಕ್ಕ ಅನ್ನೋದನ್ನ ಇದನ್ನ ನೀವು ಅರ್ಥ ಅಂದ್ರೆ ಇವತ್ತೆಲ್ಲ ಗಣ್ಯರು ಮಾತಾಡಿದ್ರು, ಅವೆಲ್ಲ ಗಣ್ಯರು ಮಾತಾಡಿದ್ದನ್ನ ಗ್ರಹಿಸಿದ್ರೆ ನಿಮ್ಗೆ ಒಳ್ಳೆ ಕವಿತೆ ಬರೀಲಿಕ್ಕೆ ವಿಷಯ ವಸ್ತು ಸಿಗೋದು. ಪಕ್ಕದವನನ್ನ ಪ್ರೀತಿಸದವರು ಪರಮಾತ್ಮನನ್ನ ಎಂತೂ ಪ್ರೀತಿಸಿ ಯಾರು ಅಂತ ಒಂದು ಮಾತಿದೆ. ಹೇಗೆ ನೀವು ಪಕ್ಕದ ಕವಿಯನ್ನೇ ಗೌರವಿಸಲ್ಲ? ಕವಿಗೆ ಕವಿ ಮಣಿವಂ ಆಗ್ಬೇಕು, ಕವಿಗೆ ಕವಿ ಮುನಿವಂ ಅಲ್ಲ. ಅವನೇನ್ ಕೇಳೋದ್ ಬಿಡು, ಅವಳದೇನ್ ಕೇಳೋದ್ ಬಿಡು, ನಿಂದೇನ್ ಕೇಳೋದ್ ಬಿಡು, ನಂದೇನ್ ಕೇಳೋದ್ ಬಿಡು, ಇದೇ ಆಗತ್ತೆ. ನೀವು ಪರಸ್ಪರ ಗೌರವಿಸಿ, ಬೆನ್ನು ತಟ್ಟಿ. ಇದು ಒಂದು ಸೌಹಾರ್ದಯುತವಾದಂತ ಸ್ಪರ್ಧೆ ಅಲ್ಲ, ಇದು ಪಯಣ, ಪ್ರೀತಿಪೂರ್ವಕವಾದಂತ ಜೊತೆಗಿನ ಯಾನ, ಜ್ಞಾನದ ಯಾನ, ಪ್ರಜ್ಞೆಯ ಯಾನ, ಪ್ರಜ್ಞೆಯ ಪಯಣ ಇದು. ಕಾರ್ಯಗಳಿವೆ ಬೆಳಕಿನ ಅರಮನೆಗೆ, ಬೆಳಕಿನ ಅರಮನೆ ಕಡೆಗೆ ಹೊರಟಂತ ಜನ ನೀವು. ನಕ್ಷತ್ರಗಳಿಗೆ ಎಣ್ಣೆಯನ್ನ ಎರೀಲಿಕ್ಕೆ ಬಂದಂತ ಜನ ಕವಿಗಳು ಅಂದ್ರೆ. ಹಾಗೆ ನಿಮ್ಮ ದೃಷ್ಟಿಯೇ ತಾಕದ ಹಾಗೆ ನಿಮ್ಮದೇ ಒಂದು ದೃಷ್ಟಿ ಪಟ್ಟಿಟ್ಟು ಅಂದ್ರೆ ಪೂರ್ಣ ವಿರಾಮವನ್ನಿಟ್ಟು ಕಳಿಸ್ಕೊಡ್ಬೇಕು ಈ ಜಗತ್ತಿಗೆ. ಆ ತೆರನಾದಂತ ನಿಮಗೆ ಸಂತೃಪ್ತಿ ಆಗದೆ ಹೋದ್ರೆ ನೀವೇ ಒಪ್ಕೋಬಾರ್ದು. ಒಬ್ಬ ಸ್ಟ್ಯಾಚು ಮಾಡ್ತಾ ಇದ್ದಂತೆ ಶಿಲ್ಪಿ, ಎರಡನ್ನು ಮಾಡ್ತಾ ಇದ್ದ ಅವನು. ಜಾತ್ರೆ ಹತ್ರ ಬಂದ್ಬಿಡ್ತಂತೆ. ಇದ್ದಕ್ಕಿದ್ದಂಗೆನೆ ಒಂದು ಶಿಲ್ಪದ ಮೇಲೆ, ಮೂಗಿನ ಮೇಲೆ ಒಂದು ತುಣುಕು ಹಾರಿಬಿಡ್ತು. ಅವನು ಇನ್ನೊಂದು ಕೆತ್ತಕ್ಕೆ ಸ್ಟಾರ್ಟ್ ಮಾಡಿದಂತೆ. ಈ ಜಾತ್ರೆಗೆ ಸಂಬಂಧಪಟ್ಟಂತ ನಾಯಕರೆಲ್ಲ ಬಂದು, ಜಾತ್ರೆ ಏನು 3 ದಿವಸ ಇದೆ, ಇದನ್ನ ಬಿಟ್ಟು ಇದನ್ನ ಕೆತ್ತಾ ಇದ್ದಿರಲ್ಲ ಯಾಕೆ ಅಂದ್ರೆ, ಇಲ್ಲ ಅದು ಮೂಗಿನ ಮೇಲೆ ಒಂದು ಸಣ್ಣ ಕಿಡಿ ಹಾರಿಬಿಟ್ಟಿದೆ, ಸಣ್ಣ ಹರಳು ಹಾರಿಬಿಟ್ಟಿದೆ. ಯಾರಿಗಪ್ಪ ಕಾಣುತ್ತೆ? ನಾವಿಡೋದು 18 ಅಡಿ ದೂರದಲ್ಲಿ, ನಮಗೆ ಕಾಣ್ತಾ ಇಲ್ಲ, ಅದು ನೀ ಹೇಳಿದಕ್ಕೆ ಗೊತ್ತಾಗ್ತಾ ಇದೆ. ಏ ಅದೆಲ್ಲ ನಡೀತದೆ ಬಿಡು, ಅದನ್ನ ಇದನ್ನೇ ಮಾಡು ಅಂತ ಅವ್ನು ಹೇಳಿದ್ನಂತೆ. ಇಲ್ಲ, ಕ್ರಿಯಾಶೀಲ ತಪಸ್ವಿ ಅವನು. ಅದು ನನಗೆ ಮತ್ತು ದೇವರಿಗೆ ಇಬ್ಬರಿಗೂ ಗೊತ್ತಿದೆ, ಆ ತಪ್ಪು ಮಾಡಲ್ಲ ನಾನು. ಯಾರಿಗೆ ಗೊತ್ತಿಲ್ಲ? ನಿನಗೆ ಗೊತ್ತಿಲ್ಲ, ಅವನಿಗೆ ಗೊತ್ತಿಲ್ಲ, ನನಗೆ ಗೊತ್ತಿದೆ. ನಿಮಗೆ ಕವಿ ಗೊತ್ತಿರ್ಬೇಕು, ನನ್ನ ಕವಿತೆ ಎಲ್ಲಿ ಎಡವಿದೆ, ಎಲ್ಲಿ ಕುಂಟಿದೆ, ಎಲ್ಲಿ ಗಾಯ ಮಾಡ್ಕೊಂಡಿದೆ, ಎಲ್ಲಿ ಚೆನ್ನಾಗಿದೆ, ಎಲ್ಲಿ ಬೆಳಕಿದೆ, ಎಲ್ಲಿ ಕತ್ತಲಲ್ಲಿದೆ. ಹಾಗಾದಾಗ ಮಾತ್ರ.